ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಕೊನೆಗೂ gruhalakshmi ಯೋಜನೆಯ 17ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಈ ಒಂದು ಮಾಹಿತಿ ನಿಜವಾಗ್ಲೂ ನಮ್ಮ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ 17ನೇ ಕಂತಿನ ಹಣ ಬಂದಿದ್ಯಾ, ಸೊ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ ಏನು ಅಂತ ಅಂದ್ಬಿಟ್ಟು ನಾನು ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಮಹಿಳೆಯರು ಕೂಡ ಕಮೆಂಟ್ ಮಾಡ್ತಾ ಇದ್ರಿ, gruhalakshmi ಯೋಜನೆಯ 17ನೇ ಕಂತಿನ ಹಣ ರಿಲೀಸ್ ಆಯ್ತಾ? ಸೊ ಕೆಲವೊಂದಷ್ಟು ಮಹಿಳೆಯರು ನಮಗೆ ರಿಲೀಸ್ ಆಗಿದೆ ಅನ್ನುವಂತಹ ಮಾಹಿತಿನೂ ಕೂಡ ತಿಳಿಸ್ತಾ ಇದ್ದಾರೆ. ಜೊತೆಗೆ ಫೋಟೋ ಸ್ಕ್ರೀನ್ ಶಾಟ್ ಮಾಡಿ ಕೂಡ ಕಳಿಸ್ತಾ ಇದ್ದಾರೆ. ಅವ್ರಿಗೆ ಅಮೌಂಟ್ ಬಂದಿರುವಂಥದ್ದನ್ನ ಫೋಟೋಸ್ನೆಲ್ಲ ಸೆಂಡ್ ಮಾಡ್ತಾ ಇದ್ದಾರೆ. ನಮ್ಗೆ ಹಣ ಬಂದಿದೆ gruhalakshmi ಯೋಜನೆ 17ನೇ ಕಂತಿಂದು, ಸೊ ತುಂಬಾ ಖುಷಿ ಆಯ್ತು ನಮಗೆ ಅಂತ ಕೆಲವೊಂದಷ್ಟು ಮಹಿಳೆಯರು ತಿಳಿಸ್ತಾ ಇದ್ದಾರೆ. ಆದ್ರೆ ಇನ್ನೂ ಕೆಲವೊಂದಷ್ಟು ಮಹಿಳೆಯರು ನಮ್ಗೆ ಇನ್ನೂ ಕೂಡ gruhalakshmi ಯೋಜನೆಯ 17ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅನ್ನುವಂಥ ಆತಂಕದಲ್ಲಿದ್ದಾರೆ. ಇನ್ನೂ ಅರ್ಧ ಭಾಗದಷ್ಟ ಮಹಿಳೆಯರು ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ, gruhalakshmi ಯೋಜನೆಯ 17ನೇ ಕಂತಿನ ಹಣ ಬಿಡುಗಡೆನೇ ಆಗಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಅವರು ಮನಸ್ಸಿನಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. gruhalakshmi ಯೋಜನೆಯ 17ನೇ ಕಂತಿನ ಹಣ ಬಂದು ನಿಜವಾಗ್ಲೂ ಬಿಡುಗಡೆ ಆಗಿದೆ. ಯಾವುದೇ ತರ ಫೇಕ್ ವಿಡಿಯೋ ಮಾಡ್ತಾ ಇಲ್ಲ ಅಥವಾ ಫೇಕ್ ನ್ಯೂಸ್ ಹೇಳ್ತಾ ಇಲ್ಲ, ಓಕೆನಾ? ಸೊ ಇದನ್ನ ನೀವು ಮೈಂಡಲ್ಲಿ ಇಟ್ಕೊಳ್ಳಿ. gruhalakshmi ಯೋಜನೆಯ 17ನೇ ಕಂತಿನ ಹಣ ಬಂದು ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಬಿಡುಗಡೆ ಆಗಿದೆ. ಎಲ್ಲಾ ಮಹಿಳೆಯರು ಅಂತ ಅಂದ್ರೆ ಸೊ ಎಲ್ಲಾ ಜಿಲ್ಲೆಗಳಿಗೂ ಕೂಡ gruhalakshmi ಯೋಜನೆಯ ಹಣ ಅಂದ್ರೆ ಬಿಡುಗಡೆ ಆಗಿದೆ. ಸೊ ಸದ್ಯದಲ್ಲೇ ಅಂದ್ರೆ ದಿನದಿಂದ ದಿನಕ್ಕೆ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಹಣ ಬಿಡುಗಡೆ ಆಗ್ತಾ ಹೋಗ್ತಾ ಇರತ್ತೆ. ಸಾರಿ, ಇವಾಗ ನಿಮ್ಮ ಖಾತೆಗೆ gruhalakshmi ಯೋಜನೆಯ ಹಣ ಏನಾದರೂ ಬಿಡುಗಡೆ ಆಗಿದೆ, ನಮ್ಗಾಗ್ಲೇ ಹಣ ಬಂದಿದೆ ಅಂದ್ರೆ 17ನೇ ಕಂತಿನ ಹಣ ಬಂದಿದೆ ಅಂತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾರಿಗೆ ಬಂದಿಲ್ಲ ಅವರು ಕೂಡ ಕಮೆಂಟ್ ಮಾಡಿ ಯಾವ್ಯಾವ ಜಿಲ್ಲೆಗೆ ಹಣ ಬಂದಿದೆ ಆ್ಯಂಡ್ ಇನ್ನು ಎಷ್ಟು ಮಹಿಳೆಯರಿಗೆ ಹಣ ಬರಬೇಕಾಗಿದೆ. ಸೊ ಇವಾಗ ಅಂದ್ರೆ ಬಿಜೆಪಿ ಸರ್ಕಾರದವರು ಕೂಡ ತಿಳಿಸ್ತಾ ಇದ್ರು, 6 ತಿಂಗಳಾದ್ರೂ 3 ತಿಂಗಳಾದ್ರೂ 4-5 ತಿಂಗಳು ಕಂತಿನ ಹಣನ ಕಾಂಗ್ರೆಸ್ ಸರ್ಕಾರದವರು ಕೊಟ್ಟಿಲ್ಲ. ಸೊ ಮಹಿಳೆಯರೆಲ್ರಿಗೂ ಕೂಡ ಅಂತಂದ್ರೆ ಇವಾಗ ಯೋಜನೆ ತಂದಿರುವಂತಹ ಉದ್ದೇಶನ ಈಡೇರಿಸ್ತಾ ಇಲ್ಲ. ಸೊ ಈಗ ಆ ಒಂದು gruhalakshmi ಯೋಜನೆ ಜಾರಿಗೆ ತಗೊಂಡ್ ಬಂದಿರೋದು ಯಾವ ಅಂದ್ರೆ ಮಹಿಳೆಯರಿಗೋಸ್ಕರ, ಮಹಿಳೆಯರಿಗೆ 2000 ರೂಪಾಯಿ ಹಣನ ಪ್ರತಿ ತಿಂಗಳು ಕೊಡಬೇಕು. ಸೊ 6 ತಿಂಗಳಾದ್ರೂ ಕೊಡೋದಿಲ್ಲ ಇವರು ಅನ್ನುವಂತಹ ಆರೋಪನೂ ಕೂಡ ಬಿಜೆಪಿ ಸರ್ಕಾರದ ಕಡೆಯಿಂದ ಮಾಡಿದ್ರು. ಸೊ ಅದು ಆ ಒಂದು ಕಾರಣಕ್ಕಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ರು. ಈಗ ಆ ರೀತಿಯಾದಂತಹ ಸಮಸ್ಯೆ ಈಗ ನೀವು ನೋಡ್ತಿರ್ತೀರಾ, ಅಂದ್ರೆ ನೀವು ಎಲ್ಲರೂ ಕೂಡ ನೋಡ್ತಾ ಇರ್ತೀರಾ, ನಿಮ್ಮ ಅಂದ್ರೆ ಖಾತೆಗೆ ಎಷ್ಟು ಕಂತಿನ ಹಣ ಬಂದಿದೆ, ಸೊ ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟು ಕಂತಿನ ಹಣ ಗೌರ್ಮೆಂಟ್ ಕಡೆಯಿಂದ ಸೊ ಇವಾಗ ನಮಗೆ ಕೊಟ್ಟಿದ್ದಾರೆ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸೊ ಮುಂದೆ ನಿಂತು ಈ ಎಲ್ಲ ಯೋಜನೆಗಳನ್ನು ಕೂಡ ಅಂದ್ರೆ ಪೂರೈಸ್ತಾ ಇದ್ದಾರೆ. ಜೊತೆಗೆ gruhalakshmi ಯೋಜನೆನ ಅಂದ್ರೆ ತುಂಬಾ ಹೆಚ್ಚಿನ ಪ್ರಾಮುಖ್ಯತೆನ ನೀಡಿ ಆ ಒಂದು ಯೋಜನೆನ ನಿಭಾಯಿಸ್ತಾ ಇದ್ದಾರೆ. ಜೊತೆಗೆ gruhalakshmi ಯೋಜನೆಯ ಮುಖಾಂತರ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಹಣನ ಕೂಡ ತಲುಪಿಸ್ತಾ ಇದ್ದಾರೆ. ಸೊ ಈ ಒಂದು ಅಂಶ ನೀವು ತಲೆಯಲ್ಲಿ ಇಟ್ಕೋಬೇಕಾಗತ್ತೆ. ಯಾಕಂತ ಅಂದ್ರೆ ಈ ರೀತಿ ಎಲ್ಲ ಆರೋಪ ಮಾಡ್ತಾ ಇರ್ತಾರೆ. ಸೊ ಬೇರೆ ಪಕ್ಷ ಅಂದ್ಮೇಲೆ ಆರೋಪ ಮಾಡೋರು ಇದ್ದೇ ಇರ್ತಾರೆ. ಸೊ ಈ ರೀತಿಯಾದಂತಹ ಕೆಲವೊಂದಷ್ಟು ಆರೋಪಗಳನ್ನ ಬೇರೆ ಬೇರೆ ಸರ್ಕಾರದ ಕಡೆಯಿಂದ ಸೊ ಕಾಂಗ್ರೆಸ್ ಸರ್ಕಾರದವ್ರ ಮೇಲೆ ಹೊರಿಸ್ತಾ ಇದ್ದಾರೆ. ಈ ರೀತಿಯಾಗಿ ಮಹಿಳೆಯರಿಗೆ ಹಣ ನೀಡ್ತಾ ಇಲ್ಲ, ಯೋಜನೆಗಳನ್ನ ಪ್ರತಿ ತಿಂಗಳು ಹಣ ಕೊಡ್ತೀವಿ ಅಂದ್ಬಿಟ್ಟು ಯೋಜನೆ ಜಾರಿಗೆ ತಗೊಂಡ್ ಬಂದ್ರು, ಬಟ್ ಅದು ಯಾವುದೇ ರೀತಿಯಾಗಿ ಏನು ಕೂಡ ನಿಭಾಯಿಸ್ತಾ ಇಲ್ಲ ಅನ್ನುವಂತಹ ಆರೋಪ ಮಾಡ್ತಾ ಇದ್ದಾರೆ. ಸೊ ಅದರಿಂದಾಗಿ ಆ ರೀತಿಯಾಗಿ ಇನ್ನೂ ಏನು ಕೂಡ ಆಗಿಲ್ಲ. ನೀವು ನೋಡ್ಬೋದು, ಎಲ್ಲಾ ಕಂತಿನ ಹಣ ಕೂಡ ನೀಡಿದ್ರೆ 2 ತಿಂಗಳ ಕಂತಿನ ಹಣ ಮಾತ್ರನೇ ಈಗ ಇರುವಂಥದ್ದು. ಡಿಸೆಂಬರ್ದು ಕೂಡ ನೀಡಿದ್ದಾರೆ ಈಗಾಗಲೇ. ಈಗ ಜನವರಿ ತಿಂಗಳದು ಕೂಡ 17ನೇ ಕಂತಿನ ಹಣ ಬರ್ತಾ ಇದೆ. ಆಗ್ಲೇ ಈಗ ಎಲ್ರಿಗೂ ಬಂದಿದೆ. ಕೆಲವೊಂದು ಅರ್ಧ ಮಹಿಳೆಯರಿಗೆ, ಒಂದು 50% ಮಹಿಳೆಯರಿಗೆ ಬಿಡುಗಡೆ ಆಗಿದೆ ಅಂತಾನೆ ತಿಳಿಸ್ಬೋದು. ಯಾಕಂತ ಅಂದ್ರೆ ಎಲ್ಲಾ ಮಹಿಳೆಯರಿಗೂ ಕೂಡ ಬಂದಿದೆ. ಅವರು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ. ಜೊತೆಗೆ ಎಲ್ಲ ಅಂದ್ರೆ ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹಣ ಬಿಡುಗಡೆ ಆಗುವಾಗ್ಲೇನೆ ತಿಳಿಸಿದ್ರು, ಅಂದ್ರೆ ಹಿಂದಿನ ದಿನ ತಿಳಿಸಿದ್ರು, ಈಗಾಗಲೇ ನಾನು gruhalakshmi ಯೋಜನೆ 17ನೇ ಕಂತಿನ ಹಣನ ಬಿಡುಗಡೆ ಮಾಡಿದೀವಿ ಅನ್ನುವಂತಹ ಮಾಹಿತಿನೂ ಕೂಡ ಹೊರ ಹಾಕಿದ್ರು. ಸೊ ಈ ಒಂದು ಅಂಶನ ನಾವು ಅಲ್ಲೇ ಗಮನಿಸಿದ್ರೆ ನಮಗೆ ಗೊತ್ತಾಗ್ತಾ ಇತ್ತು, ಓ ನೆಕ್ಸ್ಟ್ ಡೇಗೆ ನಮಗೆ ಹಣ ಬರುತ್ತೆ. ಸೊ ಅದ್ರ ಬಗ್ಗೆ ಕೂಡ ನಾನು ಮಾಹಿತಿ ತಿಳಿಸಿದ್ದೆ, ಹಿಂದಿನ ವಿಡಿಯೋಗಳಲ್ಲೆಲ್ಲ ನೀವು ನೋಡ್ಬೋದು, ಅದ್ರ ಬಗ್ಗೆನೂ ನಾನು ಮಾಹಿತಿ ಕೊಟ್ಟಿದ್ದೀನಿ. ಈಗ ಆ ರೀತಿಯಾಗಿ ಈಗ ಸಾಮಾನ್ಯವಾಗಿ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂತಂದ್ರೆ ಹಣನ ಬಿಡುಗಡೆ ಮಾಡ್ತಾ ಇದ್ದೀವಿ, ಬಿಡುಗಡೆ ಪ್ರೋಸೆಸಿಂಗ್ ಮುಗ್ದಿದೆ, ಇನ್ನೇನು ಎಲ್ಲ ಮಹಿಳೆಯರ ಖಾತೆಗೆ ನೀಡ್ತೀವಿ ಅನ್ನುವಂತಹ ಮೂಮೆಂಟ್ ಇದ್ರೆ ಮಾತ್ರನೇ ನಾವೊಂದು ಅಂದರೆ ಆ ಒಂದು ಅಂಶದ ಬಗ್ಗೆ ನಾವು ಮಾತಾಡ್ಬೋದು. ಆ್ಯಂಡ್ ಫ್ರೀಡಮ್ ಆಗು ಕೂಡ ಮಾತಾಡ್ಬೋದು. ಯಾವುದೇ ಥರ ಭಯ ಪಟ್ಕೊಂಡು ಏನೋ ಹಣ ನೀಡಿಲ್ಲ, ನೀಡೋದೇ ಇಲ್ಲ ಅನ್ನೋ ರೀತಿಯಲ್ಲೇನು ಅವರು ರಿಯಾಕ್ಷನ್ ಮಾಡಿಲ್ಲ. ಆ್ಯಂಡ್ ಹಣ ನೀಡ್ತಾ ಇರೋದಕ್ಕೇ gruhalakshmi ಯೋಜನೆಯ 17ನೇ ಕಂತಿನ ಹಣನ ಈಗಾಗಲೇ ನಾವು ಮಹಿಳೆಯರ ಖಾತೆಗೆ ಜಮಾ ಮಾಡಿದ್ದೀವಿ ಅಂದ್ಬಿಟ್ಟು ತಿಳಿಸಿದ್ರು. ಸೊ ಅದೇ ಥರ ಅವ್ರು ಯಾವತ್ತು ತಿಳಿಸಿದ್ರು ಅಂತಂದರೆ ಮಾರ್ಚ್ 10ನೇ ತಾರೀಕು. ಸೊ ಅದೇ ಸಾಯಂಕಾಲ ಎಲ್ಲ ಮಹಿಳೆಯರ ಖಾತೆಗೂ ಕೂಡ, ಎಲ್ಲ ಮಹಿಳೆಯರು ಅಂತಲ್ಲ, ಒಂದಷ್ಟು ಮಹಿಳೆಯರ ಖಾತೆಗೆ ಹಣ ಬಂದಿದೆ. 40% ಮಹಿಳೆಯರ ಖಾತೆಗೆ ಈಗಾಗಲೇ gruhalakshmi ಯೋಜನೆಯ 17ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅನ್ನುವಂತಹ ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಕೆಲವೊಂದಷ್ಟು ಮಹಿಳೆಯರಿಗೆ ಹಣ ಬಂದಿಲ್ಲ ಅಂತಂದ್ರೆ ನೀವೇನು ವರಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ನಿಮ್ಮ ಅಂದ್ರೆ ಖಾತೆಗೂ ಕೂಡ ಹಣ ಬರುತ್ತೆ. ಈಗ ಹಣ ಅಂದ್ರೆ gruhalakshmi ಯೋಜನೆ 17ನೇ ಕಂತಿನ ಹಣನ ನೀಡಲಿಕ್ಕೆ ಪ್ರಾರಂಭ ಮಾಡಿ ಬರೀ 3 ದಿವಸ ಆಗಿರ್ಬೋದು ಅಷ್ಟೇ, 3 ದಿನ ಅಥವಾ 4 ದಿನ ಆಗಿರ್ಬೋದು ಅಷ್ಟೇ. ನೀವು ತುಂಬ ಅಯ್ಯೋ ಎಷ್ಟು ದಿನದಿಂದ ಹಣ ಹಾಕ್ತಿದಾರೋ ನಮ್ಮ ಖಾತೆಗಿನ್ನ ಬಂದಿಲ್ಲ ಅನ್ನೋ ಥರ ಆತಂಕ ಪಡಕ್ಕೆ ಹೋಗ್ಬೇಡಿ. ಯಾಕಂತ ಅಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ, ಒಂದೆರಡು 3 ದಿನ ಆಗ್ಬೋದು ಅಥವಾ 4-5 ದಿವಸ ಆಗ್ಬೋದು. ಸೊ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಹಣ ಬರುತ್ತೆ. ಮಹಿಳೆಯರು ತಲೆ ಕೆಡಿಸ್ಕೊಳ್ಳೋದು ಬೇಡ, ಯಾಕಂತ ಅಂದರೆ ಆ ರೀತಿಯಾಗಿ ಏನು ನಾವು ಮೋಸ ಮಾಡೋಲ್ಲ. ಇವಾಗ ನೀವು ನೋಡ್ಬೋದು, ಅಂದರೆ ಈಗ ಕೆಲವೊಂದಷ್ಟು ಈಗ ಯಾಕೆ ಈ ರೀತಿಯಾಗಿ ಬೇಗ ಪ್ರೊಸೆಸಿಂಗ್ ಮಾಡ್ತಾ ಇದ್ದಾರೆ, ಬೇಗ gruhalakshmi ಯೋಜನೆ ಈಗ 16ನೇ ಕಂತಿನ ಹಣ ಕೂಡ ನೀಡಿದ್ರು, ಈಗ 17ನೇ ಕಂತಿನ ಹಣ ಕೂಡ ನೀಡ್ತಾ ಇದ್ದಾರೆ. ಜೊತೆಗೆ ಇದೇ ತಿಂಗಳಲ್ಲಿ 18ನೇ ಕಂತಿನ ಹಣಕ್ಕೂ ಕೂಡ ಗುಡ್ ನ್ಯೂಸ್ ಇದೆ. ಸೊ ಆ ಒಂದು ಮುಂಬರುವಂತಹ ಈಗ ಏನೇನು ಮಾಹಿತಿಗಳಿದ್ದಾವೆ, ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದು ಕೂಡ ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಆಗಿರುತ್ತೆ. ಆ ಒಂದು ಮಾಹಿತಿನ ನೀವು ಕೂಡ ತಿಳ್ಕೋಬೇಕು ಅಂತಂದರೆ ನೆಕ್ಸ್ಟ್ ಬರುವಂತಹ ವಿಡಿಯೋನ ನೋಡಿ. ಯಾಕಂತ ಅಂದರೆ ಇದೇ ಒಂದು ವಿಡಿಯೋದಲ್ಲಿ ನಾನು ಎಲ್ಲನೂ ಶೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಒಂದು ವಿಡಿಯೋ ಫುಲ್ ಲೆಂತಿ ಆಗುತ್ತೆ, ನಿಮಗೂ ಕೂಡ ಅಷ್ಟಾಗಿ ಅರ್ಥ ಆಗೋದಿಲ್ಲ. ಅದರಿಂದಾಗಿ ನಾನು ಅದೇ ಬೇರೆ ವಿಡಿಯೋ ಮಾಡ್ತೀನಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಸೊ ನಿಮ್ಮ ಅಂದರೆ ಎಷ್ಟು ಕಂತಿನ ಹಣನ ನೀವು ತಗೋತಾ ಇದ್ದೀರಾ ಅಂತ ಅಂದ್ಬಿಟ್ಟು ಸೊ ಎಲ್ಲ ಮಾಹಿತಿನೂ ಕೂಡ ನಾನು ನೀಡ್ತೀನಿ. ಯಾಕಂತ ಅಂದರೆ ಅದು ಒಂದು ಒಳ್ಳೆಯ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಎಲ್ಲ ಮಹಿಳೆಯರಿಗೂ ಕೂಡ ಇಷ್ಟು ದಿನ ವೆಯ್ಟ್ ಮಾಡಿದ್ಕೂ ಕೂಡ ಒಂದು ಪ್ರತಿಫಲ ಅಂತ ಹೇಳ್ಬೋದು gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ. ಸೊ ಏನು ಅಂದ್ಬಿಟ್ಟು ನಾನು ಎಲ್ಲ ಸಂಪೂರ್ಣವಾಗಿ ನಾನು ನಿಮಗೆ ಮುಂಬರುವಂತಹ ವಿಡಿಯೋಸಲ್ಲಿ ಶೇರ್ ಮಾಡ್ತೀನಿ. ಈಗ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ 17ನೇ ಕಂತಿನ ಹಣ ಬಂದು ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅನ್ನೋದು. ಸೊ ಇವಾಗ ನಾನು ಜಿಲ್ಲೆಗಳ ಅಂತ ಅಂದರೆ ಇವಾಗ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂದ್ಬಿಟ್ಟು ಕೂಡ ನಾನು ಹಿಂದಿನ ವಿಡಿಯೋಗಳಲ್ಲಿ ಮೊದಲ ಹಂತದಲ್ಲಿ ಬರೀ 7 ಜಿಲ್ಲೆಗಳಿಗೆ ಮಾತ್ರನೇ ಬಿಡುಗಡೆ ಆಗಿತ್ತು ಅಂದ್ಬಿಟ್ಟು ತಿಳಿಸಿದ್ದೆ. ಆದರೆ ಇವಾಗ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿದಾವೋ ಅಷ್ಟು ಜಿಲ್ಲೆಗಳ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆ ಬಂದು ಜಮಾ ಆಗಿದೆ. ಸೊ ಯಾಕಂತ ಅಂದ್ರೆ ಇವಾಗ ನೀವು ಕೇಳ್ಬೋದು, ಇವಾಗ ನಮ್ಮ ಜಿಲ್ಲೆಯಲ್ಲಿ ನಮ್ಗಿನ್ನೂ ಕೂಡ ಬಂದಿಲ್ಲ ಅಂತ. ಸೊ ನಿಮ್ಮ ಜಿಲ್ಲೆಯಲ್ಲಿ 10% ಮಹಿಳೆಯರಿಗೆ ಬಂದಿರ್ಬೋದು, ನಿಮಗೂ ಕೂಡ ಮುಂಬರುವಂತಹ ದಿನಗಳಲ್ಲಿ ಬರ್ಬೋದು. ಆದ್ರಿಂದಾಗಿ ನಾನು ಹೇಳೋದು ಇಷ್ಟೇ ಫ್ರೆಂಡ್ಸ್, ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ. ಒಂದು 7 ಡೇಸ್ ಆದರೂ ನಾವು ಮಿನಿಮಮ್ ಅಂತ ಅಂದರೆ ಇವಾಗ 3 ಡೇಸ್ ಆಗಿದೆ, ಇನ್ನೊಂದು 5 ಡೇಸ್ ನಾವು ವೆಯ್ಟ್ ಮಾಡಿದ್ರೆ ನಿಮ್ಮ ಖಾತೆಗೂ ಕೂಡ gruhalakshmi ಯೋಜನೆಯ 17ನೇ ಕಂತಿನ ಹಣ ಬಿಡುಗಡೆ ಆಗತ್ತೆ. ಸೊ ನೀವು ಇವಾಗ ಅವ್ರಿಗೆ ಬಂತು ಇವ್ರಿಗೆ ಬಂತು ಅಂದ್ಬಿಟ್ಟು ತಲೆ ಕೆಡಿಸ್ಕೊಂಡು ನಮ್ಗೆ ಯಾಕೆ ಬಂದಿಲ್ಲ, ಏನಾದರೂ ಸಮಸ್ಯೆ ಆಗಿರ್ಬೋದೇನೋ ಅನ್ನೋ ರೀತಿಯಲ್ಲಿ ದಯವಿಟ್ಟು ಟೆನ್ಷನ್ ಆಗೋಕೆ ಹೋಗ್ಬಿಡಿ. ಯಾಕಂತಂದ್ರೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಎಲ್ಲ ಮಹಿಳೆಯರ ಖಾತೆಗೂ ಕೂಡ ನಾವು ಹಣ ಜಮಾ ಮಾಡ್ತೀವಿ, ಮಹಿಳೆಯರು ಆತಂಕಕ್ಕೆ ಒಳಗಾಗ್ಬಿಡಿ, ಸ್ವಲ್ಪ ದಿನಗಳ ಕಾಲ ಅಂದ್ರೆ ಅವಕಾಶ ಮಾಡಿಕೊಡಿ, ಅಷ್ಟು ದಿನದಲ್ಲಿ ನಿಮ್ಗೆ ಹಣ ನೀಡ್ತೀವಿ ಅಂದ್ಬಿಟ್ಟು ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದರಿಂದಾಗಿ ದಯವಿಟ್ಟು ಯಾವ ಮಹಿಳೆಯರು ಕೂಡ ಆತಂಕಕ್ಕೆ ಒಳಗಾಗ್ಬೇಡಿ, ನಿಮಗೂ ಕೂಡ gruhalakshmi ಯೋಜನೆಯ 17ನೇ ಕಂತಿನ ಹಣ ಕೂಡ ಬರುತ್ತೆ ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಎಲ್ಲಾ ರೀತಿಯಾದಂತಹ ಮಾಹಿತಿನೂ ಕೂಡ ಶೇರ್ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಇದರ ಜೊತೆಗೆ ನಿಮಗೆ ಮುಖ್ಯವಾದಂತಹ ಮಾಹಿತಿ ಕೂಡ ತಿಳಿಸ್ತಾ ಇದ್ದೀನಿ. ನೀವೇನಾದ್ರೂ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳೋರು ಇದ್ದೀರಿ ಅಂತ ಅಂದ್ರೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೂ ಕೂಡ ಸರ್ಕಾರ ಕಾಲಾವಕಾಶ ನೀಡಿದ್ದಾರೆ. ಮಾರ್ಚ್ 31ನೇ ತಾರೀಕಿನವರೆಗೂ ಕೂಡ ನಿಮಗೆ ಕಾಲಾವಕಾಶ ಇದೆ. ಅದರಿಂದಾಗಿ ಯಾರ್ಯಾರು ಇವಾಗ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳೋರಿದ್ದೀರಿ ಅಥವಾ ಹೆಸರನ್ನ ಸೇರ್ಸೋರಿದ್ದೀರಿ ಅಥವಾ ಮತ್ತೊಂದು ಹೆಸರನ್ನ ತಗ್ಸೋರಿದ್ದೀರಿ, ಈ ರೀತಿಯಾಗಿ ನಿಮ್ಮ ಒಂದು ಕೆಲವೊಂದಷ್ಟು ಪರ್ಸನಲ್ಸ್ ಇರುತ್ತಲ್ವಾ, ರೇಷನ್ ಕಾರ್ಡ್ ತಿದ್ದುಪಡಿಗೆ ಸರ್ಕಾರ ಮಾರ್ಚ್ ತಿಂಗಳ ಎಂಡಿಂಗ್ ವರೆಗೂ ಕೂಡ ಅವಕಾಶ ಕೊಟ್ಟಿದೆ. ಅದರಿಂದಾಗಿ ಎಲ್ಲರೂ ಯಾರ್ಯಾರು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳೋರಿದ್ದೀರಿ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. ಸೊ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮುಂಬರುವಂತಹ ದಿನಗಳಲ್ಲಿ ಇನ್ನೂ ಕೂಡ ಅತಿ ಹೆಚ್ಚಿನ ಒಳ್ಳೊಳ್ಳೆ ವಿಷಯದ ಬಗ್ಗೆ ನಾನು ಮಾಹಿತಿನ ನೀಡ್ತೀನಿ. ಸೊ ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.